ಸುಮ್ಮ ಹಾಡ ಕಲಬುರ್ಗಿ ಕೊಳಕೀನಿ ಸವಾಲ ಹಾಡಬೇಡ ಸುಳ್ಳ ಸುಳ್ಳಕ. ಸುಮ್ಮ ಹಾಡ ಕಲಬುರ್ಗಿ ಕೊಳಕ ಸವಾಲ ಹಾಡಬೇಡ ಸುಳ್ಳ ಸುಳ್ಳಕ. ಎಷ್ಟ ಮ್ಯಾಲ ಹೋಗ್ಯಾವ ಹೇಳ್ತದಕ. ಸುಮ್ಮ ಹಾಡ ಕಲಬುರ್ಗಿ ಕೊಳಕಿ.
ಬರ್ಲಪ್ಪ.
ಗಂಡ ಬೇಕಂತ ನಗತಾಳ, ಈಕೆ ಮಂಚಕ ಬಾ ಅಂದ್ರೆ ಅಳತಾಳ. ಬೇಕಂತ ನಗತಾಳ, ಈಕೆ ಮಂಚಕ ಬಾ ಅಂದ್ರೆ ಅಳತಾಳ.
चांगल हाय कलबुर्गी ಚೋಕರಿ, माझ्या घरात तुरा चाकरी. चांगल हाय कलबुर्गी ಚೋಕರಿ, माझ्या घरात तुरा चाकरी. मला तुला दोन भाकरी, तुला पान सुपारी. मला तुला दोन कर भाकरी ಅಂದ್ರ ನನಗೊಂದು ನಿನಗೊಂದು ಬಿಸಿ ಬಿಸಿ ರೊಟ್ಟಿ ಮಾಡು. खायला देतो तुला ಪಾನ್ ಸುಪಾರಿ, ನಿನಗ ತಿಲ್ಲಾಕ ಕೊಡ್ತೀನಿ ಸುಪಾರಿ ಚೀಟಿ. ಒಟ್ಟು ಬಿಸಿ ರೊಟ್ಟಿ ಮಾಡುವುದು ಮಾಡಿ ಕೊಡ್ತೀನಿ ನಿನಗ.
ಸೂಪರ್ ಸ್ಟಾರ್.
ಸುಪ್ರಿಯಾ ಬೇಕನು? ಕೇಳು. ಕಾಯಲ ಪಾನ್ ಸುಪಾರಿ. ಸುಮ್ಮ ಸುಮ್ಮ ಹಾಡ ಕಲಬುರ್ಗಿ ಕೊಳಕೀನಿ, ಸವಾಲ ಹಾಡಬೇಡ ಸುಳ್ಳ ಸುಳ್ಳಕ. ಸುಮ್ಮ ಹಾಡ ಕಲಬುರ್ಗಿ ಕೊಳಕ, ಸವಾಲ ಹಾಡಬೇಡ ಸುಳ್ಳ ಸುಳ್ಳಕ. ಚಾಂಗಲ ಹಾಯ. ನಾ ಯಾಕೆ ಹೇಳಿದ ಮಾತ ಹೇಳಿ ಕೇಳಿ.
ಅಭಿಮಾನ ಬಿಟ್ಟು ಕೆಲಸ ಮಾಡೋದು.
ನಾ ಅಭಿಮಾನ ಬಿಟ್ಟ ಕೆಲಸ ಮಾಡ್ಬೇಕಂದಾಗ ನಾ ಯಾಕೆ ಮಾತಾಡೀನಿ? ಆಟೋಮೆಟಿಕ್ ಬಂದು ತಾನೇ ಸಿಗಿಬೀಳ್ತಾವ. ಹೇಳಿದ್ರು ಮಾತ. ಏನ್ ಹೇಳಿದ್ರು? ಬಾಬಾನಗರದವ್ರು ಕೂರ್ಗಿ ಕೊಳ ಕಟ್ಟ್ಯಾರ. ಹಾಡೋರ್ಗೆ ಹಾಡೋರ್ಗೆ ನಡೀತದ. ಮುಂದಿನ ಸಂಧಿಗೆ ಬಾಬಾನಗರದವ್ರು ಹೆಂಗ ನಡೀತಾರ ನೋಡು.
ಹಂಗ ಹೋಗುದದ.
ಹಂಗ ಹೋಗುದದ.
ಮತ್ ಒಡದ್ ಬೀಳ್ಬೇಕತ್ತ ಶೇಂಗಾಕಾಯಿ.
ಅಲ್ಲ, ಬಾಬಾನಗರದವ್ರು ಇಲ್ಲಿ ಒಂದ್ ನಾಲ್ಕು ಮಂದಿ ಕೂತಾರಪ್ಪ. ಸ್ವಲ್ಪ ನಿಮ್ ಕಡೆ ಕೆಲಸ ಬಾ ಅಂದ್ರೆ ಹೋಗ್ಬೋದು.
ಹೋಗ್ಬೋದ.
ಮತ್ ನೀನ್ ಕರೆದ್ರೆ ಹೋಗ್ತೇನು?
ಏ.
ಆ ಹಿನ್ಕ ಹಣ ಮಾಸ್ತರ್ ಕತೆ ಹೇಳ್ದಕ್ ಹಂಗಾಕತ್ತಿ ಅಂತಾವ್.
ಹಂಗೆ ಹೋಗ್ಲಕ್ ಬರ್ತದ. ಹೆಣ್ಮಕ್ಳು ಹೆಣ್ಮಕ್ಳೇ, ಗಂಡಸರ್ ಗಂಡಸರೇ. ಓರಿ ನಿಮ್ಮ್ಯಾಗ ಹಾಡ್ತಿರ್ಬೇಕಾ ಅವು? ಓರಿ ಹೆಂಗ್ರಿ ಹಿರಿಯರ, ನೀವರೇ ಹಿಂಗತ್ತೀರಿ, ಅವಾಗವರೇ ಹಂಗತ್ತಾರ. ಸುಮ್ ದೇವ್ರ ಪದ ಹಾಡನ್ರಿ. ಹಾ ರೀ,
ಇಲ್ಲ ಇಲ್ಲ ಅಕ್ಕಗಳ, ನೀವು ತಪ್ಪು ತಿಳ್ಕೊಬೇಡ್ರಿ ಅಕ್ಕೋರ.
ನೀವು ತಪ್ಪು ತಿಳ್ಕೊಬೇಡ್ರಿ. ನಮ್ಮ ಮನ್ಯಾಗು ನೀವು ನೀವು ನಾವಿಬ್ರು ಮಕ್ಕಳು ಎರಡು ನಿಮಗ ಅಷ್ಟೇ,
ಅಕ್ಕೋರ, ನೀವು ಎರಡು ಮಕ್ಕಳು ನಿಮ್ಗೆ ಅಟ್ಟೇರಿ, ಅವರು ಹಾಡುದಿಲ್ಲ, ನಾವು ದೊಡ್ಡದಾರಿ. ನೀವ್ ಯಾರಿಗೆ ಅಂದಿಲ್ಲ, ಅದೇ ಸುಮಾರು ಅಂದಿಲ್ಲ. ಈಗ ನಾವ್ ಎಲ್ಲಿ ಕರೆದು ಹೋಲಾಕ್ ಬರ್ತದೆ, ಅವ್ರಿಗೆ ಹೋಲಾಕ್ ಬರೋದಿಲ್ಲ.
ನಾನು ನಿಮಗ ಅಷ್ಟೇ, ಆ ಸಂಘ ಅದನ್ನು ಅಷ್ಟೇ.
ಈಗ
ಒಟ್ಟ ನೀವು ತಪ್ಪು ತಿಳ್ಕೊಬೇಡ್ರಿ. ನಮ್ಮ ತಾಯಿ ತಂದೆಯವರು ಎರಡೂ ಮಕ್ಕಳು ಕರ್ಸಿರಿ, ಎರಡೂ ಮಕ್ಕಳು ಕರ್ಸಿರಿ.
ಅವು
ಅದಕ್ಕ ಯಾರ್ಯಾರ ಎಷ್ಟೆಷ್ಟು ಯಾರ ಬಲ್ಲಿ
ಇಲ್ಲ ಏನಕ್ಕ ಹೇಳಿದ್ರ ನಮ್ಮ ಸರ್ ಹೇಳಿದ್ರಲ್ಲ, ಲಗ್ನ ಆಗ್ಯಾವ ಏನ್ ಮಕ್ಕಳಾಗ್ಯಾವ ಏನ್ ಕೇಳಲ್ಲ, ಅವ್ ಹೆಂಗ್ ತೋತಾರಲ್ಲ ಹಂಗ ಕರೆದ್ರ ಮತ್ತ ಅವ್ ತೋಗ್ಬೇಕಾಕತ್ತೆ. ಅವ್ರಿಗೆ ಇಷ್ಟ ವ್ಯತ್ಯಾಸ ಐತೆ ಅದಕ್ಕೆ.
ಹಿರಿಯರ ಹೆಂಗ್ರಿ, ಮತ್ ನಿಮ್ದು ಎಲ್ಲಾರ ಪಿಗಿ ಹಂಗದ ಹಂಗ.
ಇಲ್ಲ ಯಾರಪ್ಪ ಅವ್ರು ನಡಿ, ಅವ್ರ ಹೆಣ್ಮಕ್ಳು ಇದು ಆಗುದು ಅವ್ರಿಗೆ ಮತ್ತ.
ಹಾ ರಾಂಗನ ಹೈಕಲ ಬುರ್ಗಿ ಸೋಕರಿ माझ्या घरात मला तुला
ಇಲ್ಲ ಅವ್ರೇನ್ ತಪ್ಪ. ಹಲೋ.
ಬಾಬಾನಗರ ಬಾಬಾನಗರ ಮ್ಯಾಲೈತಿ ಹಿಡಿತರ್ಕ, ನನ್ನ ಮುಂದೆ ಮಾಡಬೇಡ ಜೀವಾಕ. ಬಾಬಾನಗರ ಮ್ಯಾಲೈತಿ ಹಿಡಿತರ್ಕ, ನನ್ನ ಮುಂದೆ ಮಾಡಬೇಡ ಜೀವಾಕ. ಎಲ್ಲಿಂದ ತಂದೆ ಎಲ್ಲಿಂದ ತಂದೆ ಲಕ್ಷ್ಮಿಗೆ ಸುಖ ಮೇಲುಗರಿ ಕಾನಕ್ಕೆ ಗಾಲ್ತುಗ ಪೂರ್ಣಗುರಿ. ಲಕ್ಷ್ಮಿಗೆ ಸುಖ ಮೇಲುಗರಿ ಕಾನಕ್ಕೆ ಗಾಲ್ತುಗ ಪೂರ್ಣಗುರಿ. ಸರ್ವಾನ ಅನುಕೂಲ ಅಮಿಸೌರಿ ಬಂಪರು ಪಜಮೌರಿ. ಸವಾಲ ಹಾಡಬೇಡ ಸುಳ್ಳ ಸುಳ್ಳಕ, ಸುಮ್ಮ ಹಾಡ ಕಲಬುರಗಿ ಕೊಳಕ, ಸವಾಲ ಹಾಡಬೇಡ ಸುಳ್ಳ ಸುಳ್ಳಕ. ಪಾಳೆ ಕೊಟ್ಟು ಬಿಡ್ರಿ ಅವ್ರಿಗೆ ಹೋಲಿ, ಸುಮ್ಮನೆ ಎಲ್ಲಿ ದಿನ ಕಾರಣ. ರೊಕ್ಕ ಕೊಟ್ಟವ್ರ ಹೆಸರು ಹೇಳೋಣ ಇಲ್ರಿ, ಯಾಕಂದ್ರ ಮತ್ತೆ ಸಮಸ್ಯೆ ಹಾಕೊಂಡು ಕುಂಡ್ರಬಾರ್ದು ಮುಂದ. ನಾವು ಅಟ್ಟೆ ಸೂಕ್ಷ್ಮವಾಗಿ ತಿಳ್ಕೊಂಡು ಬಿಡೋದು ಒಳ್ಳೇದತ್ತ.
ಇಲ್ಲಿ ನಾವೇನ್ ಹಾಡ್ಬೇಕತ್ತಲ್ಲ, ನೀವು ಹಾಡಂದ್ರ ಹಾಡ್ತೀವಿ ನಾವು.
ಭೀಮಣ್ಣ ಪೂಜಾರಿ ಸಾಕಿನ ಸಾಲುಟ್ಗೆ ಗ್ರಾಮದ ಹಿರಿಯರಾದಂತವ್ರು ಇವರಾದ್ರೂ ಕೂಡ 101 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರೆ. ಅವ್ರು ಮಾಡುವಂತ ಕಾರ್ಯದೊಳಗ ಭಗವಂತ.
ನೀ ಅಡ್ಡ ಮಾತಾಡಿಪ್ಪ ಅಂತಂದ್ರ ನಿನ್ನ ನೀರು ತಿಳಿಬೇಕಲ್ಲ.
ಹಾ, ಹೌದು, ಇವ್ರ ನೀರು ತಲೆದ ಹೇಳಿ ಗೊತ್ತಾಗೈತ್ ನಮ್ಗೆ.
ಹೆಂಗ ಹೆಂಗಪ್ಪ ಅಂತ ಕೇಳಿದ್ರ ಕಮಿಟಿ ಅವ್ರು ಹೇಳಿದ್ರ ಪ್ರಕಾರನೇ ಏಕ ಕಾರ್ಯಕ್ರಮ ಇರೋದ್ರ ಸಲುವಾಗಿ ನಾನೇ ಹಾಡೋದು ಮಾತ್ರ ಬಹಳ ತ್ರಾಸ ಆಕತೈತೆ.
ಹೌದಾ? ಹಾ
ಅನ್ನ ವಿಷಯಗಳೇನ ಅವ್ರಿಗೆ ಸಲಿಗೆ ಸಿಕ್ಕಂಗೈತಿ. ಇರ್ಲಿ, ಯಾಕಪ್ಪ ಅದಕ್ಕೆ ಇಲ್ಲಿ ಕಮಿಟಿ ಹಿರಿಯರ ಗಚ್ಚಿದ್ರಿಪ್ಪ ಅಂತಂದ್ರ ಈ ಸಂಧಿಗೆ ಮಾಸ್ತರ್ಗಳಿಗೆ ಮಾತಾಡ್ಸ್ಕೊಡಲ್ಲ.
ಹೌದು. ಹಾ, ಹಾಡೋರು. ಹಾ, ಹಾಡೋರೇ ಮಾತಾಡೋದು, ಯಾರು ಹಾಡ್ತಾರಲ್ಲ ಅವರೇ ಮಾತಾಡೋದು.
ಯಾಕಪ್ಪ ಅಂತ ಕೇಳ ಸ್ಟೇಜಿಗೆ ಹೋಗಿ ಆ ಮಾಸ್ತರ್ ಈ ಮಾಸ್ತರ ಫೋನ್ ಹಚ್ಚಿ ವಿಷಯ ಕೇಳೋದಿಲ್ಲ.
ಯಾಕ್ರೀವ? ಹಾ
ಇಲ್ಲೇ ಕುಂದ್ರದು, ಇಲ್ಲೇ ಮಾತಾಡೋದು.
ಹಾ, ಇಲ್ಲೇ ಟೇಜ್ ಮ್ಯಾಗೆ ಕುಂತೆ.
ಇಟ್ಟು ಕಮಿಟಿ ಅವ್ರು ನೀವು ಗಟ್ಟಿದ್ರಪ್ಪ ಅಂತಂದ್ರ ನಾವೇ ಹಾಡುವ ಮಾತಾಡೋದು ಮಾಡ್ತೇವಿ, ಇಲ್ಲ ನೀವು ಬಾರಗುಷಿದ್ರಪ್ಪ ಅಂತಂದ್ರ ಬಿಟ್ಟು ಬಿಡ್ತೇವೆ ಅಷ್ಟೇ.
ನಾವು ಬಾಳ ಖುಷಿ.
ಹ್ಯಾಂಗ್ ಮಾಡ್ತೀರಿ?
ಯಾವ ಕಮಿಟಿ ಅವರು? ಹಾ, ನೀವೇ ಮಾತಾಡೋದಂದ್ರೆ ಇಲ್ಲಿ ಮೈಕ್ನ ಬಂದ್ ಹೇಳ್ರಿ.
ಯಾಕಪ್ಪ ಅದ ಕೇಳ, ಆ ಸುಮ್ಮ ಮ್ಯಾಗತ್ತ ಜಿಗದ್ಯಾಡ್ದು ಹಾರ್ಯಾಡ್ದು ಅಲ್ಲದು.
ಯಾಕೆ ನೀವ ಹಾ ಕೆಲಸ ಗಟ್ಟಿ ಆಗ್ಬೇಕಿಲ್ಲ ಇವತ್ತ.
ಏನು ನಮ್ಮ ಮತಮನಿ ಒಳಗ 21 ಹಿಡ್ಕೊಂಡು 101 ಮಂದಿ 1770 ಸಿದ್ಧರದಾರ.
ಕೆಲಸ ಗಟ್ಟಿ ಆಗ್ಬೇಕು. ಹಾ ಏ ಅದಾರ್ಲ ನಮ್ಮ ಮಠ ಮನೆ ಒಳಗೆ ಸಿದ್ರು.
ನಾ 101 ಮಂದಿ ಸಿದ್ಧರ ಹೆಸರು ಬಾಯ್ಪಟ್ಲೆ ನಿಂತು ಜಾಗದ ಮೇಲೆ ಹೇಳ್ತೀನಿ. ನಿನ್ನ ಕುಬಿ ಅಂತಪ್ಪ ಅಂತಂದ್ರ 84 ಮಂದಿ ಕರೆ ಕರೆ ಮಾಳಿಂಗರನ್ನ ಮತ್ತ ಮನೆ ರಕ್ತ ನಿನ್ನ ಮೇಲೆ ಹರಿತಿತ್ತಂದ್ರ
ಹೌದಾ ಹೌದಾ?
ಬರೇ ಬಂಗಾಸು ಇಲ್ಲಿ ಏನಪ್ಪಾ ಅಂದ್ರೆ ಕರೆ ಇದು ಹಾಡೋದು ಇಲ್ಲಿ. ಇಲ್ಲಿ ನಮ್ಮ ಸ್ಟೇಜ್ ಒಳಗೆ ಯಾವ ಬಂದು ಮಾತಾಡುದಿಲ್ಲ.
ಅರೆ
ನಮ್ಮ ಸ್ಟೇಜ್ ಒಳಗೆ ಯಾವ ಬಂದಪ್ಪ ಅಂತಂದ್ರ ದಗದ ಬೇರೆ ಆಕತಿ. ಅವ್ ಏನ್ರ ಹಾಡೋರು ಏನ್ ಬಂದಿರೇನು ನಾ ಬಂದ್ರೆ ಅಷ್ಟೇ ಬರ್ಬೇಕು, ಮುಚ್ಕೊಂಡು ಹೋಗೋರು ಅಷ್ಟೇ.
ಹಲೋ.